ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಸಂಘಟನೆಗಳ ಸಮನ್ವಯ ಸಮಿತಿ ನೇತೃತ್ವದಲ್ಲಿ ಇವತ್ತೇನದ ಕಾರ್ಮಿಕ ಇಲಾಖೆಯಲ್ಲಿ ನಡೀತಕ್ಕಂಥ ಕರ್ಮಕಾಂಡವನ್ನು ತನಿಖೆ ಆಗಬೇಕು ಅಂತಕ್ಕಂಥ ಆಗ್ರಹದೊಂದಿಗೆ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಬೆಂಗಳೂರಲ್ಲಿ ಮಕ್ಕಳಿಗೆ ಕೊಡಬೇಕಾಗಿರ್ತಕ್ಕಂಥ ಪುಸ್ತಕವನ್ನು ಗುಜರಿ ಅಂಗಡಿಯಲ್ಲಿ ಪತ್ತೆಯಾಗಿದೆ. ಗುಜರಿ ಅಂಗಡಿಗೆ ಮಾರಾಟ ಮಾಡಿದ್ದಾರೆ ಲೇಬರ್ ಆಫೀಸಿಂದ. ಇವೆಲ್ಲ ನೋಡಿದರೆ ಈ ಒಂದು ಹಗರಣದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಕಲಿಕೆ ಮಾಡಬೇಕಾದ ಮಕ್ಕಳ ಪುಸ್ತಕವನ್ನು ಗುಜರಿ ಅಂಗಡಿಗೆ ಮಾರಾಟ ಮಾಡಕ್ಕೆ ಬಿಡ್ತಾರೆ ಅಂದ್ರೆ ನೀವು ಎಷ್ಟು ವೀಕ್ನೆಸ್ ಅದ ಅಂತಕ್ಕಂಥದ್ದನ್ನು ತಿಳ್ಕೊಬೇಕಾಗ್ತದೆ. ಅದರ ಜೊತೆಗೆ ಪ್ರತಿ ತಿಂಗಳು ನಮ್ಮ ಕಟ್ಟಡ ಕಾರ್ಮಿಕರಿಗೆ ಪೆನ್ಷನನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದರೆ 8 ತಿಂಗಳು ಹಿಡಿದ ಪೆನ್ಷನ್ ಕೊಡ್ತಾ ಇಲ್ಲ. ಸಂತೋಷ್ ಲಾಡ್ ಹೇಳ್ತಾರೆ, ಈಗ ಈ 10 ವರ್ಷ ಪೆನ್ಷನ್ ತೊಂದರೂ ಕೂಡ ಮತ್ತೆ ನಾವು ಮೂರನೇ ವ್ಯಕ್ತಿಯ ಮುಖಾಂತರ ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥದ್ದು. ನಾವು ನಿಮಗೆ ಕೇಳ್ತೀವಿ, ನಾವು ಗ್ವಾಡಿ ಕಟ್ಟಿರ್ತಕ್ಕಂಥ ಜನ 10 ವರ್ಷದಿಂದ ಪೆನ್ಷನ್ ನೀವು ಕೊಟ್ಟಿದ್ದೀರಿ, ನಿಜವಾಗಿರ್ತಕ್ಕಂಥ ಕಟ್ಟಡ ಕಾರ್ಮಿಕರು ನಾವಿದ್ದೀವಿ.